ಇದಕ್ಕೆ ಅಣಬೆಗೆ ಮಿನಿಮಮ್ ಇಲ್ಲಿಂದ ಫಂಗೈಟ್ನ ಇಷ್ಟಡಿ 4 ಅಡಿಯಿಂದ ಈಚೆ ಸುತ್ತಲೂ ನೆನೆಸ್ಬೇಕಿದ್ನ ಫಂಗೈಟು PPNP neem pesticide.
Root power.
ಗಿಡಕ್ಕೆ.
Power we are giving, sir.
ಅದನ್ನ ನೀವು 4 ತಿಂಗಳು 4 ತಿಂಗಳು ಮೂರು ಟೈಮ್ ಮಾಡಿದ್ರೆ automatic ಬರುತ್ತೆ.
ಯಾವುದು? ಫಂಗೈಟ್?
ಯಾವುದು? ಫಂಗೈಟು PPNP neem pesticide.
Next time continue. ಈ ಗಿಡ ಅಲ್ಲಿದೆಯಲ್ಲ, ಆ ಗಿಡ, ಈ ಗಿಡ.
ಅದು ಒಂದು, ಒಂದ್ ಎರಡು.
ನಾಲ್ಕೈದು ಕಂಟಿನ್ಯೂ ಅದಾವ ನೋಡಿ. ಅಲ್ಲೊಂದ್ ಎರಡು ಅಲ್ಲಿ ಹೋಗೇ ಬಿಡ್ದಾವ. ಇವು ನಾಲ್ಕು ಸಾಲಿಗೆ ಎಂಟು ಮರ ಇದಾವೆ ಈಗ.
NPK, sir, NPK complex fertilizers.
DBP.
हाँ.
नहीं, वो यूज कर सकते हैं, उसका कोई प्रॉब्लम
हाँ. Means we have to use Fungoit is a major, sir.
नहीं। That is जो chemical complex fertilizer you can use, उसको फंगोइट के साथ नहीं देना।
ಇಲ್ಲಪ್ಪ, ಅಲ್ಲ, 5 ಇಯರ್ಸ್ ಬ್ಯಾಕ್.
के साथ you can use.
हाँ.
ಅಂದ್ರಣ್ಣ, ಈ ಫಂಗೋಯಿಟನ್ನ ಸರ್ ಹೇಳೋದೇನಂದ್ರೆ, ಆ ಥರ ಇರೋ ಗಿಡಗಳಿಗೆ 4 ತಿಂಗಳಿಗೆ ಒಂದ್ಸಲಿ ರಿಪೀಟ್ ಅಂದ್ರೆ ವರ್ಷಕ್ಕೆ.
3 ತಿಂಗಳಿಗೆ ಮಾಡ್ತೀವಿ ಇಟ್ಕೊಂಡು, ಏನ್ ಭಯ ಇಲ್ಲ ನಮಗೇನು.
ಮಾಡ್ತೀವಿ.
ಒಂದು ಗಿಡ ಕ್ಲಿಯರಿಟಿ.
ಅಂದ್ರೆ ಆ ಗಿಡಕ್ಕೆ
ನಮಗೆ ರಿಸಲ್ಟ್
ಜಸ್ಟ್ ಅಬ್ಸರ್ವೇಷನ್, ಒಂದ್ ಗಿಡ ಕ್ಲಿಯರಿಟಿ ಮಾಡಿದ್ರೆ.
ಅಲ್ಲ, ಗಿಡ ಚೆನ್ನಾಗಿ ಬರ್ಬೇಕು ಅಂದ್ರೆ ಒಂದು ತಿಂಗಳು.